ಓನ ಮಾತಾಡ್ತಿರೋದು ನೀನು? ಓನ ಮಾತಾಡ್ತಿರೋದು? ಹಾಂ ಚಿನ್ನ ಜಾನು, ಎಲ್ಲಿ ನಿಮ್ಮ ಆಂಟಿ ಶೋಭಿತಾ ಕಾಲೇಜಿಂದ ಬರೇ ಇಲ್ಲ ಇನ್ನ? ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು. ಹೋಗಮ್ಮ, ಹೋಗಿ ಕರ್ಕೊಂಬ ಹೋಗಮ್ಮ ಶೋಭಿತಾ ಆಂಟಿನ. ಜಾನು, ಜಾನು ಚಿನಿ. ಏನದು ಒಂದು ನಿಮಿಷ ಸುಮ್ಮನೆ ಇರಲ್ಲಮ್ಮ ಇದು. ತೀಟೆ ಮಾಡ್ತಾ ಇರ್ತೈತೆ. ತೀಟೆ ಸುಬ್ಬಿ, ತೀಟೆ ಸುಬ್ಬಿ ನೀನು, ತೀಟೆ ಸುಬ್ಬಿನೇ ನೀನು. ನಗದ್ ನೋಡು, ನಗದ. ಆನ ನಗದ್ ನೀನ? ಆನ ನಗದ? ಇವಾಗ ತಾನೇ ನಗಿತೈತಲ್ಲಮ್ಮ ನನ್ನ ಮಗು. ಅಳ್ತೈತೆ. ಹಾ, ಆಕಂದ ಅಳ್ತಾ ಇರೋದು ನೀನು? ಆಕ ನೀನು ಅಳ್ತಾ ಇರೋದು? ಬತ್ತಳಿರು ಅಮ್ಮ, ಬತ್ತಳಿರು, ಏನೋ ಮಾಡ್ತಾವಳೆ, ಬತ್ತಳಿರು. ಸವಿತಾ ಬಾಮ್ಮ, ಬಾ ಬಾ, ಅಳ್ತಾವಳೆ ಬಾಮ್ಮ ಜಾನು, ಬಾಮ್ಮ ಸವಿತಾ, ಬಾ ಇಲ್ಲಿ, ಬಿರಿನ್ ಬಾ, ಬಿರಿನ್ ಬಾ, ಅಳ್ತಾವಳೆ ಜಾನು. ಆಕ ಬಂಗಾರ ಅಳ್ತಾ ಇರೋದು ನೀನು? ಆಕ ಮಂಗ್ನೆ ಅಳ್ತಾ ಇರೋದು? ಅಳ್ಕುಡ್ದು ಅಳ್ಕುಡ್ದು. ಸವಿತಾ ಬಾಮ್ಮ ಬಾಮ್ಮ, ಬಿರಿನ್ ಬಾ. ಆಕ ಜಾನು ಅಳ್ತಾ ಇರೋದು ನೀನು? ಆಕ ಮಗ್ನೆ ಅಳ್ತಾ ಇರೋದು? ಆಕ ಅಳ್ತಾ ಇರೋದು ನೀನು? ಆಕ ಅಳ್ತಾ ಇರೋದು? ಹಾ ನೋಡ್ದಾ ಕಳ್ಳಿ, ಅಮ್ಮನ ಹತ್ರಕ್ಕೆ ಹೋಗಿದ ತಕ್ಷಣ ನಗಿತಾರದ. ಬಾ ಇನ್ನೊಂದ್ಸತಿ ಬಾ, ನನ್ನ ಹತ್ರಕ್ಕೆ ಬಾ, ಒಂದ್ ಬಿಡ್ತೀನಿ ಬಾ ನಿಂಕ. ನಾನು ಎತ್ಕೊಳಲ್ಲ ಇನ್ಮೇಲೆ, ನಾನು ಎತ್ಕೊಂಡ್ರೆ ಅಳ್ತಾ ಇದೀಯಾ? ಏ ಕಳ್ಳಿ, ಏನಮ್ಮ ಶೋಭಿತಾ ಇಷ್ಟೊತ್ತಾಗಿ ಬರೇ ಇಲ್ಲ? ಬತ್ತಾಳೆ ಹೇಳಮ್ಮ, ಇನ್ನ ಟೈಮ್ ಅದಲ್ಲ, ಯಾರನ್ನ ಫ್ರೆಂಡ್ ಮನ್ಕೆ ಏನೋ ಹೋಗಿರ್ತಾಳೇನೋ, ಬತ್ತಾಳೆ ಹೇಳು, ಎತ್ತೋತಾಳೆ. ಕವಿತನೇನೋ ಅಷ್ಟು ಬಿರಿಂಗ್ ಕರ್ಕೊಂಡೋದ್ನ ಅಜಯಪ್ಪನ? ಎಲ್ಲಿಗೆ ಅವ್ರು ಹೋಗಿದ್ದ? ಅದ್ಯಾವ್ದೋ ದೇವಸ್ಥಾನಕ್ಕಂತಮ್ಮ. ದೇವಸ್ಥಾನ ಏನೋ ಬಲೆ ಸತ್ಯ ಅಂತೆ ಆ ದೇವಸ್ಥಾನದಾಗೆ. ಅದಕ್ಕೆ ರಾತ್ರಿನ ಫೋನ್ ಮಾಡಿದ್ದ ಅಜಯ್ ಅವರು. ಅದಕ್ಕೆ ಬೆಳಗ್ಗೆನ ಕವಿತಾ ರೆಡಿ ಆದ್ಲು, ಅದಕ್ಕೆ ಕರ್ಕೊಂಡೋಗಿದ್ದೆ. ಇನ್ನೇನು ಬಂದ್ಬಿಡ್ತಾರೆ ಹೇಳು, ಇಲ್ಲೇ ಎಲ್ಲೋ ದೇವಸ್ಥಾನ ಇರೋದು. ಓ, ಹೌದಾ? ನಾವು ಓದ್ತಾ ಇದ್ರಾ? ಹೇಳ್ತಿದ್ರ ನಾನು ಶೋಭಿತಾ ಎಲ್ಲ ಹೋಗಿರಾ? ಇಲ್ಲ, ಬೆಳಗ್ಗೆನೇ ಅಂತೆ ಪೂಜೆಗಳು, ಮಧ್ಯಾಹ್ನಕ್ಕೆಲ್ಲ ಬಾಗ್ಲಾಕ್ಬಿಡ್ತಾರಂತೆ. ಇವತ್ತು ಶುಕ್ರವಾರ ಅಲ್ಲ, ಅದಕ್ಕೆ ಬರ್ತಾಳೆ ಹೇಳಮ್ಮ, ನೀನೇನು ತಿರುಗಿ ಬೀಳ್ಬೇಡ. ಆ ಎದ್ದಿಗ್ಲೇನಕ್ಕಮ್ಮ ಬತ್ತಾಳೆ, ಎತ್ತೋತಾಳೆ. ಅಲ್ಲ ಇಷ್ಟೊತ್ತಾಗಿ ಬರೋಲ್ಲಲ್ಲ, ಇಷ್ಟೊತ್ತಿಗೆಲ್ಲ ಬರೋಳು ಅಂತ ಹೇಳ್ತಾ ಇದ್ದೀನಿ. ಅಖಿಲಮ್ಮ ಏನೋ ಫೋನ್ ಮಾಡಿದ್ಲಮ್ಮ? ಏನಂತೆ? ಇಲ್ಲಮ್ಮ ಫೋನ್ ಮಾಡಿಲ್ಲ. ಯಾಕಮ್ಮ? ಅದೇ ಏನೋ ದುಡ್ಡು ಕಾಸು ಅಂತ ಇದ್ಲಲ್ಲ ನಿಮ್ಮ ಮಾವನಿತ್ಕೊಂಡು, ಅಷ್ಟು ದಿನದವರೆಗೂ ಇಕ್ಕೊಳೋದು ಬೇಡ, ಬಿರಿನ ದುಡ್ಡು ಕಾಸು ಕೊಟ್ಬಿಟ್ಟು ಮದುವೆ ಡೇಟ್ ಬಿರಿನ್ ಗುರ್ತಾಕ್ಸೋಣ ಅಂತನೋ, ಅದಕ್ಕೇನ ಏನನ ಅಂದ್ರೇನೋ ನೀನು ಕೂಡ ಅಂತ ಕೇಳಿದ್ನಮ್ಮ. ನೀನೇನ ಅನ್ನಮ್ಮ, ನನಗೇನೋ ಸಮಾಧಾನನೇ ಇಲ್ಲಮ್ಮ. ನೀನೇನಾದರೂ ಅನ್ಕೋ, ಏನೋ ಸವಿತಾ ಹಿಂಗಂತಾಳೆ ಅಂತ. ಶೋಭಿತನ ಅವ್ರ ಮನೆಗೆ ಕೊಡಕ್ಕೆ ನಂಗೆ ಸಮಾಧಾನನೇ ಇಲ್ಲಮ್ಮ. ಏನಮ್ಮ ಅಪ್ಪನ ಮಾತುಗಳು? ಏ, ಹೋಗಮ್ಮ, ನಂಗೆ ಯಾಕೋ ಇಷ್ಟ ಇಲ್ಲ. ಅವರೇ ಎಲ್ಲನೂ ಹೋಗಿ ಇಬ್ರು ಮದುವೆ ಮಾಡ್ಕೊಂಬರ್ಲಿ ಬಿಡಮ್ಮ. ಏನೋ ಅಪ್ಪನ ಕಷ್ಟ ದುಡ್ಡು ಕೊಡೋದು, ಅವರಿಬ್ರು ಇಷ್ಟಪಟ್ಟವರೆಲ್ಲ ಎಲ್ಲನ ಹೋಗಿ ಮದುವೆ ಮಾಡ್ಕೊಳ್ಳಿ, ಸುಮ್ಮನೆ ಇದ್ದೋಗ್ಬೇಕು ನಾವು, ಏನು ಮಾತಾಡ್ಕೊಡ್ತು.
ಹಂಗೆಲ್ಲ ಮಾಡೋಕತ್ತದೇನಮ್ಮ? ಎಂತ ಮಾತು ಅಂದ್ಬಿಟ್ಟೆ? ಹಾಂ, ಹೋಗಿ ಮದುವೆ ಮಾಡ್ಕೊಳೋದಾ ಅವರಿಬ್ರು? ಬೇಡ ಬೇಡ ಅಂತ ಕೆಲಸನ ಬೇಡ. ಅವ್ರ ಮನೆಗೆ ಕೊಡ್ತಿದ್ರು ಪರವಾಗಿಲ್ಲ. ಇವಾಗ ಅಖಿಲಮ್ಮನ್ನ ನಿಮ್ಮ ಮಾವನ್ನ ಅಲ್ಲೆಲ್ಲ ಕರೆಸ್ಬಿಟ್ಟು ಮಾತುಕತೆ ಮಾತಾಡಿ ಇವಾಗ ಅವ್ರು ಎತ್ತನ ಹೋಗಿ ಮದುವೆ ಆಗೋದಂತಂದ್ರೆ ಸರಿನಾ? ಅಖಿಲಮ್ಮನ್ಗೂ ನಿಮ್ಮ ಮಾವನ್ಗೂ ಮಾನ ಮರ್ಯಾದೆ ಇತ್ತೈತಾ? ಹಾಂ, ಆ ಭದ್ರಪ್ಪನ ಬಾಯಿ ಮೊದಲೇ ಸರಿಲ್ಲ. ಏನಪ್ಪ ಅವತ್ತು ನೋಡಿದ್ರೆ ದೊಡ್ಡದಾಗಿ ಬಂದು ಮಾತುಕತೆ ಮಾತಾಡ್ಬಿಟ್ರು, ಇವತ್ತು ನೋಡಿದ್ರೆ ಇವರೇ ಹುಡುಗ ಹುಡುಗರು ಹುಡುಗ್ರೆ ಹೋಗಿ ಮದುವೆ ಮಾಡ್ಕೊಂಬಂದವ್ರೆ ಅಂತ ಬೈಕಣಲ್ಲ. ಹಾಂ, ಅವ್ನು ಮೊದಲೇ ಬಾಯಿ ಬೊಂಬಾಯೇ. ಅಯ್ಯ ಏನು ಅನ್ಕಂತಾನೆ ಅಂದ್ರೆ ಅನ್ಕಂತಾನೆ ಬಿಡಮ್ಮ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ. ಅಯ್ಯಪ್ಪನ ಕೇಳೋಷ್ಟೆಲ್ಲ ನಾವು ಕೊಡೋಕ್ಕಾಗಲ್ಲ. ಎಲ್ಲೈತಮ್ಮ ಹೋಗ್ಲಿ, ನೀನೇ ಹೇಳಮ್ಮ ಎಲ್ಲೈತೆ? ಅಖಿಲಮ್ಮನವರು ನಾವು ಎಲ್ಲ ಮದುವೆ ಜವಾಬ್ದಾರಿ ತಕೊಂತೀರಿ ಅಂತ ಹೇಳ್ಬಿಟ್ರೆ ನಾವು ತಕೊಳಕತ್ತೈತೇನಮ್ಮ? ಹೋಗ್ಲಿ ನೀನೇ ಹೇಳು. ಹಾಂ, ಇವಾಗ ಅಷ್ಟು ದುಡ್ಡು ಎಲ್ಲದಮ್ಮ ನಿನ್ನ ಹತ್ರ? ನಾವು ಅಖಿಲಮ್ಮನವ್ರ ಹತ್ರ ಈಸ್ಕೊಳಕತ್ತೈತಾ? ಈಸ್ಕೊಂಡ್ರೆ ಬೆಲೆ ಇರ್ತದೇನಮ್ಮ? ಬೆಲೆ ಇರಲ್ಲ ನಂಗೂ ತಿಳಿಯದಮ್ಮ. ಸಾಲ ಅಂತ ಈಸ್ಕೊಳ್ಳೋಣ ಅಂತ ಅಖಿಲಮ್ಮನವ್ರ ಹತ್ರ ಸಾಲ ಅಂತ ಈಸ್ಕೊಂಡ್ಬಿಟ್ಟು ಶೋಭಿತಾ ಮದುವೆ ಆದ್ಮೇಲೆ ಇನ್ನೇನಿತ್ತದಮ್ಮ ಜವಾಬ್ದಾರಿ? ಇನ್ನೇನು ಇರಲ್ಲ. ಇನ್ನು ಅವ್ರ ಹತ್ರ ತೀರ್ಸೋಣ ಅಂತಮ್ಮ ಅಷ್ಟೇ. ಯಾವುದು ಬೇಡ, ಸುಮ್ಮನೆ ಇರಮ್ಮ. ಅವ್ರ ಹತ್ರ ಇಸ್ಕೊಳೋದು ಬೇಡ. ಆ ಸಂಗೀತ ಅತ್ತಿಗೆ ಸರಿ ಇಲ್ಲ, ಯಾವಾಗಲೂ ಒಟ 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 ಅಂತ ಇರ್ತಾಳೆ, ನಮ್ಮನ್ನೆಲ್ಲ ಬೈತಾ ಇರ್ತಾಳೆ, ಇವರೊಬ್ರು ಗೊತ್ತಿಲ್ದವ್ರು ಗೊತ್ತಿಲ್ದವ್ರು ಹಂಗೆ ಹಿಂಗೆ ಅಂತ. ಬೇಡ ಸುಮ್ಮನೆ ಇರಮ್ಮ. ಹಂಗೆಲ್ಲ ಮಾತಾಡ್ತಾಳೆ ಅವಳು. ಮೊನ್ನೆ ನೀನು ನೋಡ್ದಲ್ಲಮ್ಮ ಹೆಂಗ್ ಮಾತಾಡಿದ್ಲು ಅಂತ. ಹಾಂ, ಇವಾಗ ನಾವು ಹೋಗಿ ನಮ್ಮ ಅತ್ತೆ ನಮ್ಮ ಅವನ ಹತ್ರ ದುಡ್ಡು ಇಸ್ಕೊಂಬಂದ್ರೆ ಮರ್ಯಾದೆ ಇರ್ತದೇನಮ್ಮ? ನೋಡ್ದಾ ನಮ್ಮ ಹತ್ರಕ್ಕೆ ಬಂದವ್ರ ತಿರ್ಗಾ ನಮ್ಮ ಅತ್ತೆ ನಮ್ಮ ಅವನ ಏನು ಅನ್ಕೊಳಲ್ಲ, ಅವ್ರು ಒಳ್ಳೆಯವರೇ. ಈ ಸಂಗೀತ ಅತ್ತಿಗೆನೇ ಸರಿ ಇಲ್ಲಮ್ಮ, ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾಳೆ, ಅದಕ್ಕೆ ನಂಗೆ ಬೇಜಾರು. ಹೌದಾ? ಇಷ್ಟು ದಿನದಿಂದ ಯಾಕೆ ನನ್ನ ಹತ್ರ ಹೇಳೇ ಇಲ್ಲ ಈ ಮಾತುಗಳೆಲ್ಲನೂ ನೀವು? ಹಾಂ, ಅಖಿಲಮ್ಮನು ಏನನ್ನಂತಳ? ಇಲ್ಲಮ್ಮ ಇಲ್ಲಮ್ಮ, ಪಾಪ ಅಖಿಲಮ್ಮನೂ ಇಲ್ಲ ನಮ್ಮ ಮಾವನೂ ಇಲ್ಲಮ್ಮ, ದೇವ್ರುಗಳಮ್ಮ ಅವರು. ಅವ್ರದ್ದೇನು ತಂಟೆ ತಕರಾರಿಲ್ಲಮ್ಮ ನಮ್ಕ. ಈ ಸಂಗೀತ ಅತ್ತಿಗೆದೇನಮ್ಮ ನಮ್ಗೆ ದೊಡ್ಡ ಬಾಧೆ, ಆಯಮ್ಮಂದೇ ದೊಡ್ಡ ತಲೆನೋವು ನಮ್ಕ. ಏನು ಟಿಫನ್ ಮಾಡಿಕ್ರಿ ಟಿಫನ್ ಮಾಡಿಕ್ರಿ, ಏನು ಆಯಮ್ಮನ್ ಕೇಳಿದ್ದೆಲ್ಲ ಮಾಡ್ಕೊಡ್ಬೇಕಮ್ಮ. ಮುಂಚೆ ಎಲ್ಲ ಮಾಡ್ಕೊಡ್ತಾ ಇದ್ರಿ ನಾನು ಕವಿತಾ, ಆಮೇಲೆ ಅಖಿಲಮ್ಮನ ಏನು ಮಾಡ್ಕೊಡ್ಬೇಡ್ರಿ, ಬೇಕಾದ್ರೆ ಮಾಡ್ಕೊಂಡು ತಿಂದ್ರೆ ತಿನ್ಲಿ, ಇಲ್ಲಾಂದ್ರೆ ಬಿದ್ದಿರ್ಲಿ ಅಂತಂದ. ಇವಾಗ ನಾವೇನು ಮಾಡ್ಕೊಡಲ್ಲ. ಬೆಳಗ್ಗೆ ಟಿಫನು, ಮಧ್ಯಾಹ್ನ ಅನ್ನ ಸಾರು ಮುದ್ದೆ ಇಷ್ಟು ಮಾಡಿಕ್ತೀರಿ, ಬೇಕಾದ್ರೆ ತಿನ್ಬೋದು, ಬೇಡದಿದ್ರೆ ಬೇರೆ ಏನನ್ನ ಮಾಡ್ಕೊಬೋದು. ನಾವು ತಿನ್ನು ಗಿನ್ನು ಅಂತ ಬಲವಂತ ಮಾಡಲ್ಲಮ್ಮ. ಅಯ್ಯಮ್ಮನ್ ಸರಿಯಿಲ್ಲ, ಅದಕ್ಕೆ ಅಮ್ಮ ನಿಂಗೆ ಕೇಳಿದ್ದು ದುಡ್ಡು ಕಾಸು ಅವ್ರ ಹತ್ರ ಏನೂ ಇಸ್ಕೊಳೋದು ಬೇಡ ಅಂತ. ಮತ್ತು ಯಾರ ಹತ್ರ ನಾ ಮನೆ ಪತ್ರನೂ ಜಮೀನು ಪತ್ರ ಇಕ್ಬಿಟ್ಟು ಹೋಗಿ ಅತ್ತ ಶೋಭಿತ ಮದುವೆ ಮುಗಿಸ್ಬಿಡ್ತೀನಿ ಬಿಡಮ್ಮ. ಇನ್ನು ಯಾಕೆ ಅವ್ರ ಹತ್ರ ಕೇಳೋದು, ಇನ್ನು ನಾನು ಇಸ್ಕೊಂಬರೋದು, ಅವಳು ಸುಮ್ಮನೆ ನಿಮ್ಮನ್ನು ಬೈಕೊಳೋದು, ಯಾಕೆ ಹೆಚ್ಚು ಕಮ್ಮಿ ಮಾತ್ರೆಗಳೆಲ್ಲ ಬೇಡ ನಮ್ಕ. ಯಾಕೆ ಬೇಕು ಹಂಗೆ ಮನೆ ಪತ್ರನೂ ಆ ಜಮೀನು ಪತ್ರ ಇಕ್ಬಿಟ್ಟು ಆ ದುಡ್ಡು ಇಸ್ಕೊಂಬತ್ತೀನಿ ರಮ್ಮ. ಯಾರ ಹತ್ರ ಇಸ್ಕೊಂಬತ್ತೀಯಮ್ಮ? ಯಾರ ಹತ್ರ ಇಸ್ಕೊಂಬತ್ತೀಯ ದುಡ್ಡು? ಹಾಂ, ಇನ್ನು ಈ ರಾಧಮ್ಮನ ಹತ್ರಕ್ಕೆ ಹೋಗ್ಬೇಕು. ನಿಂಗೆ ತಿಳ್ತಿರೋದು ರಾಧಮ್ಮನ ಒಬ್ಳೆ. ರಾಧಮ್ಮನ ಹತ್ರಕ್ಕೆ ಹೋದ್ರೆ ರಾಧಮ್ಮನ ಹೋಗಿ ಆ ಭದ್ರಪ್ಪನ ಹತ್ರ ಕೇಳ್ತಾಳೆ. ಇನ್ನು ಅವರು ನೋಡ್ದ ಗೊತ್ತಿಲ್ದವರು ಹಂಗೆ ಹಿಂಗೆ ಅಂತ ಅನ್ಸ್ಕೊಳಕ ಹೋಗೋದು? ಹಾಂ, ಅಪ್ಪನ ಬಾಯಿ ಮೊದಲೇ ತಿಳೋದಲ್ಲ ನಿಂಕ. ಏನಕ್ಕೆ ಬೇಕಮ್ಮ? ಏನು ಬೇಡ, ನೀನು ಸುಮ್ಮನೆ ಇರಮ್ಮ ನೀನು. ನಿಂಗೆ ಏನು ತಿಳಿತಿತ್ತಳ ಹಂಗಿದ್ಬಿಡಮ್ಮ. ಶೋಭಿತನದ್ದನು ಎಲ್ಲನ ಹೋಗಿ ಮದುವೆ ಮಾಡ್ಕೊಂಬರ್ಲಿ, ನಾವೇ ಹೇಳ್ತಾ ಇದ್ದೀರಲ್ಲಮ್ಮ ಧೈರ್ಯವಾಗಿ. ಹಾಂ, ನೀನು ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ? ಬೇಡ ಬೇಡ ಸವಿತಾ, ಏನು ಮಾತಾಡ್ತಾ ಇರೋದು ನೀನು? ಹಾಂ, ನಾವಿಲ್ಲ ದೊಡ್ಡೋರು, ನಾನಿದ್ದೀನಿ, ನಿಮ್ಮ ಅತ್ತೆ ನಿಮ್ಮ ಮಾವನವ್ರೆ, ಹಾಂ ನಿಮ್ಮ ಯಜಮಾನವನೇ, ಅಜಯಪ್ಪನವನೇ, ಅದ್ರಾಗ ನಿಮ್ಮ ಅಪ್ಪನು ಈ ನಡುವೆ ಬರ್ತಾವನೆ, ಮಾತಾಡಿಸ್ತಾವನೆ, ನಿಮ್ಮ ತಾತನವನೇ, ಏನು ಅನ್ಕಣಲ್ಲ ಜನ? ಜ್ಞಾನ ಆಯ್ತಾ ನಿಂಕ?
ಅವರಿಬ್ರು ಮದುವೆ ಆಗ್ಬಿಟ್ಟು ಬಂದ್ಬಿಟ್ರೆ ಜನ ಏನು ಆಡ್ಕೊಳಲ್ಲ, ನೆಗ್ಯಲ್ಲ. ಹಿಂಗೇನು ಬುದ್ಧಿ ಇದ್ದು ಮಾತಾಡ್ತಾ ಇದೆಯಾ, ಬುದ್ಧಿ ಇಲ್ದಿರ ಮಾತಾಡ್ತಾ ಇದೆಯಾ ನಂಗೇನೋ ತಿಳಿದಮ್ಮ. ಸರಮ್ಮ ಆಯಿತು, ಇವಾಗ ನಿನ್ನ ಲೆಕ್ಕ ನಿನ್ನ ಹತ್ರ ಹೇಳ್ತೀನಿ ತಕ. ಇವಾಗ ಭದ್ರಪ್ಪನ ಕೊಡಕ ಐದು ಲಕ್ಷ ದುಡ್ಡು ಬೇಕಾ? ಹಾಂ, ಧನುಕ ಕಚ್ಚೈನು, ಕೈ ಚೈನು, ಉಂಗುರ, ಐದು ಜೊತೆ ಬಟ್ಟೆಗಳು, ಐದು ಲಕ್ಷ ದುಡ್ಡು. ಇವಾಗ ಶೋಭಿತ ಕೊಡುವೆ, ಧನು ಕೊಡುವೆ, ಇಂದ ಹಿಡಿದು ಏನೂ ಇಲ್ಲ ಅಂದ್ರೂ ಮೂರು ನಾಲ್ಕು ಲಕ್ಷ ಆತೈತೆ. ಹಾಂ, ಇದೆಲ್ಲ ಸೇರಿ ಒಂದು ಒಂಬತ್ತು ಲಕ್ಷನೇ ಅನ್ಕೋ. ಎಲ್ಲಿಂದ ತತ್ತಿ ಒಂಬತ್ತು ಲಕ್ಷ? ಇವಾಗ ಇರೋದು ಒಂದು ಎಕರೆ ಜಮೀನು, ಈ ಮನೆ. ಈ ಮನೆಗೆ ಎಷ್ಟು ಕೊಡ್ತಾರೆ ಅನ್ಕೊಂಡಿದ್ಯಮ್ಮ? ಹಾಂ, ಎರಡೂವರೆಯಿಂದ ಮೂರು ಲಕ್ಷ ದುಡ್ಡು ಕೊಡ್ತಾರೆ. ಇನ್ನು ಮಿಕ್ಕಿದ ದುಡ್ಡಿಗೆ ಏನು ಮಾಡ್ತೀಯಾ? ಏನು ಮಾಡ್ತೀಯಾ ಅಂತ ಹೇಳು. ನಾನು ಅಖಿಲಮ್ಮನ್ನ ಕರೆಸ್ಬಿಟ್ಟು ಇಲ್ಲಿಗೆ ಮಾತಾಡ್ತೀನಿ. ಇಲ್ಲಮ್ಮ ಸಾಲ ಅಂತ ಕೊಡು ನಂಗೆ ದುಡ್ಡು, ನನ್ನ ಮಗಳು ಮದುವೆ ಆದಮೇಲೆ ನಿಂಗೆ ತೀರಿಸ್ತೀನಿ ಅಂತ ಹೇಳ್ತೀನಿ. ಹೇಳ್ಬಿಟ್ಟು ನಾನು ಅಖಿಲಮ್ಮನ ಹತ್ರ ಈಸ್ಕೊಂತೀನಿ. ಹ್ಞೂ ಸರಿ, ನಿನ್ನ ಇಷ್ಟನಮ್ಮ, ಈಸ್ಕೊ, ನಾನೇನು ಬೇಡ ಅನ್ನಲ್ಲ. ನಮ್ಮ ಅತ್ತಿಗೆ ಅಮ್ಮನವಳಲ್ಲ ಸಂಗೀತ, ಏನಾದ್ರೂ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ನೋಡ್ಕೊ. ಆಮೇಲೆ ಮನೆಗೆ ದೊಡ್ಡ ದೊಡ್ಡ ಜಗಳಗಳೇ ಆಗೋತವೆ. ನಾನು ಕೇಳ್ತೀನಿ, ಸುಮ್ಮನೆ ಇರೇ ನೀನು. ಯಾಕೆ ಹಿಂಗಾಡ್ತಾ ಇದೆಯಾ? ಹಾಂ, ನೀವು ಮಾತ್ರ ಅಲ್ಲಿ ಗ್ರ್ಯಾಂಡಾಗಿ ಮದುವೆ ಆಗ್ಬಿಟ್ರೆ ಇವಾಗ ಇವಳಿಗೆ ಮಾಡೋದು ಬೇಡ. ಅದ್ಯಾಕೆ ಹಿಂಗಾಡ್ತಾ ಇದೆಯಾ ಸವಿತಾ ನೀನು? ಹ್ಞೂ ಸರಿ ಮಾಡಮ್ಮ, ಮಾಡು ಮಾಡು. ಆ ಅಪ್ಪನ ಐದು ಲಕ್ಷ ಕೊಟ್ಬಿಟ್ಟು ಧನು ಕೊಡುವೆ, ಶೋಭಿತ ಕೊಡುವೆ, ಎಲ್ಲ ತಕೊಂಬಮ್ಮ. ನಮಗೂ ಖುಷಿನೇಮ್ಮ, ನನ್ನ ತಂಗಿ ಮದುವೆ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀರಾ ಅಂತಂದರೆ. ಹಂಗೆ ಮಾಡಮ್ಮ. ಇವಾಗ ನಮ್ಮ ಮದುವೆಗಳು ಹೆಂಗಾದ್ವು ಅಂತ ನಿನ್ಕೆ ತಿಳಿತಾನೆ. ನೀನೇನು ಕೊಟ್ಟಿದ್ದಮ್ಮ? ಎಲ್ಲ ಚಿಕ್ಕ ಚಿಕ್ಕದಾಗೆ ಒಡವೆಗಳು ಕೊಟ್ಟಿದ್ದು. ಅವ್ರ ಗಂಡೋರ್ಕ ಅಷ್ಟು ಒಡವೆ ಕೊಟ್ಟಿದ್ದೆ. ಮದುವೆ ಖರ್ಚೆಲ್ಲ ನಿಂಗೆ ಎಷ್ಟಾಯ್ತು ಅಂತ ಗೊತ್ತಾ? ಹಾಂ, ಏನನ್ನು ಹೇಳಿದ್ರೆ ಅರ್ಥ ಮಾಡ್ಕೊಬೇಕಮ್ಮ, ಆಟ ಮಾಡ್ಕೊಡ್ತು. ಇವಾಗೇನು ನೀನು ಹೇಳ್ತಾ ಇರೋದು ಅವರಿಬ್ರು ಎಲ್ಲ ಹೋಗಿ ಮದುವೆ ಮಾಡ್ಕೊಂಬರ್ಲಿ ಅಂತನಾ? ಏನು ನನ್ನ ಮಗಳಿಗೇನು ಯಾರೂ ಗೊತ್ತಿಲ್ಲ? ನಾನಿಲ್ಲ, ನಾನೇನೋ ಬಾಧೆ ಬಿದ್ದು ನನ್ನ ಮಗಳು ಮದುವೆ ಮಾಡ್ತೀನಿ. ಸರಮ್ಮ ಹಂಗೆ ಮಾಡು, ಇನ್ಯಾಕ ಬಲವಂತ ಮಾಡೋದು, ಹಂಗೆ ಮಾಡು. ಎಲ್ಲೋ ತಂದು ಮದುವೆ ಮಾಡ್ಕೊ ಹೋಗು. ನಾನು ಎಲ್ಲೋ ಇಸ್ಕೊಂಬರಕ್ಕೆ ಹೋಗಿಲ್ಲಮ್ಮ, ನಾನು ನಿಮ್ಮ ಅತ್ತೆ ಹತ್ರನೇ ಕೇಳ್ತೀನಿ, ಕೇಳ್ಬಿಟ್ಟು ಇಸ್ಕೊಂತೀನಿ. ಮದುವೆ ಆಗಿದ ತಕ್ಷಣ ಅವ್ರ ದುಡ್ಡು ಅವ್ರು ವಾಪಸ್ ಕೊಡ್ತೀನಿ. ಅಯ್ಯಪ್ಪನ ಐದು ಲಕ್ಷ ತಾನೇ ಎತ್ಕೊಂಡೋಗಿ ಕೊಟ್ಬಿಟ್ಟು ಬಿರಿನ ಒಳ್ಳೆ ಡೇಟ್ ಗುರ್ತಾಕ್ಸ್ಕೊಂಬಾಪ, ಬಿರಿನ ಮದುವೆ ಮುಗ್ಸೋಣ ಅಂತ ನಾನೇ ಹೇಳ್ಬಿಟ್ಟು ಬರ್ತೀನಿ ಅಖಿಲಮ್ಮನ ಕರ್ಕೊಂಡೋಗಿ. ಸರಿ ಆಯ್ತಮ್ಮ, ಹಾಗೆ ಮಾಡಮ್ಮ. ಅಖಿಲಮ್ಮನ್ಗ ಒಂದು ಫೋನ್ ಮಾಡಿಕೊಡು, ನಾನು ಅಖಿಲಮ್ಮನ ಜೊತೆಗೆ ಮಾತಾಡಬೇಕು. ಆಮೇಲೆ ಮಾಡ್ಕೊಡ್ತೀನಿ ರಮ್ಮ, ಇವಾಗ ಏನೇನು ಕೆಲಸ ಮಾಡ್ತಾ ಇರ್ತಾರೆ, ಸಾಯಂಕಾಲ ಪ್ರಿಯ ಕುತ್ಕೊಂಡಿರ್ತಾರೆ, ಅವಾಗ ಮಾಡ್ಕೊಡ್ತೀನಿ ಬಿಡು, ಮಾತಾಡಿರಂತೆ. ಅಲ್ಲ ಇವಳು ಶೋಭಿತಾ ಇಷ್ಟೊತ್ತಾಗಿ ಕಾಲೇಜಿಂದ ಬಂದೇ ಇಲ್ಲಲ್ಲ, ಯಾಕ ಇಷ್ಟೊತ್ತಿಗೆಲ್ಲ ಮನೆಗೆ ಬಂದ್ಬಿಡ್ತಾ ಇದ್ಲೆ? ಎತ್ತೋ ಫ್ರೆಂಡ್ ಮನ್ಕೆ ನಾನು ಹೋಗೋಳೇನೋ, ಬರ್ತಾಳೆ ಹೇಳಮ್ಮ. ಇದೇನಿದು ತಾತನ ಮೊಮ್ಮಗಳಿಬ್ರು ಜೊತೆಗೆ ಬರ್ತಾ ಇದ್ದೀರಿ? ಹಾಂ,
ಏನಿಲ್ಲಮ್ಮ, ನಾನು ತೋಟದ ಹತ್ರದಿಂದ ಬನ್ನೆ. ಆಗ ಕವಿತಾ ಅಜಯಪ್ಪನ ಬಿಟ್ಬಿಟ್ಟು ಓದ್ತಾ ಇದ್ನೋ. ನಾನು ಬಾಪ ಬಾಪ ಒಳಕ ಅಂದರೆ ಬರಲಿಲ್ಲ ಅಜಯಪ್ಪನು, ಹಂಗೆ ಹೊರಟ್ಬಿಟ್ನು. ಅದಕ್ಕಿಬ್ರು ಒಂದೇ ಸತಿ ಒಳಗೆ ಬಂದರೆ.
ಯಾವ ದೇವಸ್ಥಾನಕ್ಕೆ ಹೋಗಿದ್ದಿದ್ವಾ ಕವಿತಾ ನೀನು ನಿಮ್ಮ ಯಜಮಾನು? ಇಲ್ಲ ಯಾವುದು ಏನೋ ದೇವ್ರು ಹೇಳಮ್ಮ. ಅಜಯ್ ಅವರು ಜಾಸ್ತಿ ದಿನದಿಂದ ಓದ್ತಾ ಇದ್ರಂತೆ, ಅದಕ್ಕೆ ನಾನು ಬರ್ತೀನಿ ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಇವತ್ತು ಕರ್ಕೊಂಡು ಹೋದ್ರು. ಓ ಹೌದಾ, ಸರಮ್ಮ. ಅದೇನೋ ಶೋಭಿತಾ ಇಷ್ಟೊತ್ತಾಗಿ ಬಂದಿಲ್ಲಮ್ಮ, ಅಜಯಪ್ಪನ ಹೊರಟ್ಬಿಟ್ನ ಇಲ್ಲ ಇಲ್ಲೇ ಅವನ? ಇಲ್ಲಮ್ಮ ಹೋದ್ರವ್ರ.
ಅಜಯಪ್ಪನ ಹೊಲ್ಟ್ಬಿಟ್ನ ಇಲ್ಲೇ ಅವನಮ್ಮ? ಇಲ್ಲಮ್ಮ ಹೋದ್ರು. ಯಾಕಮ್ಮ? ಅಯ್ಯೋ ಶೋಭಿತ ಕಾಲೇಜ್ ಹತ್ರಕ್ಕನ ಹೋಗ್ಬೇಕಾಗಿತ್ತು, ಎಷ್ಟೊತ್ತಾಗೋಯ್ತು ನೋಡ, ಬರೇ ಇಲ್ಲ. ಯಾಕಮ್ಮ ನೀನು ಇಷ್ಟೊಂದು ಟೆನ್ಷನ್ ತಕೊಂತ ಇದೆಯಾ? ಆರಾಮಾಗಿರು, ಬತ್ತಾಳೆ ಅವಳು, ಎಲ್ಲೂ ಹೋಗಿರಲ್ಲ.
ನಮ್ಮ ದ್ಯಾವಮ್ಮನ್ಗೇನೋ ದಿಗ್ಲು, ನನ್ನ ಮಗಳು ಎತ್ತೋಗ್ಬಿಡ್ತಾಳೋ ಎತ್ತೋಗ್ಬಿಡ್ತಾಳೋ ಅಂತ.
ಹಂಗೇನಿಲ್ಲಪ್ಪ, ಇಷ್ಟೊತ್ತಿಗೆಲ್ಲ ಬಂದ್ಬಿಡೋಳಲ್ಲ, ಅದಕ್ಕೆ ಏನಪ್ಪ ಇಷ್ಟೊತ್ತಾಗೋಯ್ತು ಇನ್ನೂ ಬಂದಿಲ್ಲ ಮಗು ಅಂತ.
ಬಾಮ್ಮ ದೇವಮ್ಮ, ಅಷ್ಟು ಊಟಕ್ಕೆ ಇಕ್ ಬಾಮ್ಮ.
ಹ್ಞೂ ಸರಿ ನಡಪ್ಪ, ತಿನ್ನಡಿ, ತಿಂಬಿಟ್ಟು ಹಂಗೆ ತೋಟದ ಹತ್ರಕ್ಕೆ ಹೋಗಿ ಓಡಾಡ್ಕೊಂಬರೋಣ.
ಹ್ಞೂ ಬಾಮ್ಮ.
ಕವಿತಾ ಮದುವೆ ಎಲ್ಲ ಚೆನ್ನಾಗಾಯ್ತಾ? ನಾವು ಹೋಗೋಬಿಟ್ಟಿಗೆ ಮೂರು ಮೂರು ತುಕ್ಕ ಟೈಮ್ ಆಗೋಗಿತ್ತಕ್ಕ, ತಾಳಿ ಕಟ್ಸ್ಬಿಟ್ರು. ಆಮೇಲೆ ಕರ್ಕೊಂಡೋಗಿ ಭಾವನ ಅಲ್ಲಿ ಮನೆ ಮಾಡವ್ರೆ, ಆ ಮನೆಯೊಳಗೆ ಬಿಟ್ಬಿಟ್ಟು ಹ್ಞೂ ಬಂದ್ರಿ. ರೇಷನ್ ಎಲ್ಲ ತೆಗೆದು ಹಾಕೋರೆ ಭಾವನೆ ಅಲ್ಲೇ, ಒಂದು ತಿಂಗಳಿಗಾಗಷ್ಟು ತೆಗೆದು ಹಾಕೋರಂತೆ. ನಾವು ಹೇಳೋವರೆಗೂ ನೀವು ಇಲ್ಲೇ ಇರ್ರಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದ್ರಕ್ಕ. ಅಮ್ಮನೇನಕ್ಕ ಶೋಭಿತಾ ಶೋಭಿತಾ ಅಂತವಳೆ. ಹ್ಞೂ ಕವಿತಾ, ಅವಾಗಿಂದ ಕೇಳ್ತಾನೆ ಅವಳೆ, ಏನು ಶೋಭಿತಾ ಬರೇ ಇಲ್ಲ ಬರೇ ಇಲ್ಲ ಅಂತ. ಆಮೇಲೆ ನಾನು ಇಟ್ಕೊಂಡು ಏನಮ್ಮ ಅಪ್ಪನು ಹಂಗೆಲ್ಲ ಮಾತಾಡ್ತಾನೆ, ಎಲ್ಲೋ ಇವರು ಹೋಗಿ ಮದುವೆ ಮಾಡ್ಕೊಂಬರ್ಲಿ ಬಿಡು ಅಂತಂದ್ರೆ ಅಮ್ಮನ ಅದಕ್ಕೆ ಒಪ್ತಾನೆ ಇಲ್ಲ ಅಮ್ಮನು. ಇಲ್ಲ ಇಲ್ಲ ಹಂಗೆಲ್ಲ ಆಗಲ್ಲ, ನೋಡಿದ ಜನ ಏನು ಅನ್ಕೊಂತಾರೆ ಅಂತವಳೆ ಅಮ್ಮನು. ಏನು ಮಾಡೋದು ಕವಿತಾ, ನನಗೇನು ಒಂದು ಗೊತ್ತಾಗ್ತಾ ಇಲ್ಲ. ನೋಡೋಣ ಇರಕ್ಕ, ನೋಡೋಣ ಇರು ಏನು ಮಾಡ್ತಾಳೆ ಅಮ್ಮನ. ಶೋಭಿತನೂ ಅದಕ್ಕೂ ಅಮ್ಮನು ಏನಂದ್ಲು, ಅಮ್ಮನ ಏನಂತ್ಲೋ ಏನಂತಳೋ ಅಂತ ಅದೇ ಒಂದು ಕೊರಗಿಕೊಂಡವಳು ಅವಳು. ಅವಳಿಗೆ ನೆಮ್ಮದಿನೇ ಇಲ್ಲ ಮನ್ಸ್ಕ. ನಾ ಬರೋವಾಗ ಹೇಳ್ಬಿಟ್ಟು ಬಂದೆ, ಹುಷಾರಾಗಿರುವ, ಅಮ್ಮನೇನು ಅನ್ಕೊಳಲ್ಲ, ನೀನು ಆರಾಮಾಗಿರು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದೇನು ಮಾಡ್ತಾಳೋ ಏನೋ.